Hi, good morning guys. ಇನ್ನು ಒಂದು 10% ಬಟ್ ಹೊಸ ಸುದರ್ಶನ ನೀವೇ ಮುತ್ತಲ್ಲ ನೋಡಿ, ಖುಷಿ ಆಗುತ್ತೆ.
ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದ್ರ?
ನೀನು ಹೋಗು ಹೋಗು. Hi, good morning guys, welcome back to my channel. Morning ಎದ್ದು ಒಂದು ಸ್ಪೂನ್ ತುಪ್ಪನ ತಿಂದು ಬಿಸಿನೀರನ್ನ ಇಟ್ಕೊಂಡು ಬಂದಿದ್ದೀನಿ. ಹಾಗೆಯೇ ತಲೆ ಕೂಡ ನಾನು ಕಲರಿಂಗ್ನ ಮಾಡ್ಕೊಂಡು ಬಂದಿದ್ದೀನಿ. ಬೆಳಗ್ಗೆನೇ ಇಷ್ಟು ಕೆಲಸ ಮುಗಿಸಿದ್ದೀನಿ. ಹಾಗೆಯೇ ಬಂದು ಈ ಚಿಕ್ಕ ಪತ್ತಲ ಒಳಗಡೆ ಕೂತಿರೋದು ಮೇನ್ ರೀಸನ್ ಏನಂದರೆ, ನಾನು ಸ್ಟಿಚ್ ಮಾಡ್ತಾ ಇದ್ದಿದ್ದ ಈ ಬ್ಲೌಸು ಇನ್ನು ಒಂದು 10% ಅಷ್ಟು ಬ್ಯಾಲೆನ್ಸ್ ಉಳಿದ್ಬಿಟ್ಟಿದೆ. ಇದನ್ನು ಹೇಗಾದ್ರೂ ಮಾಡಿ ಕಂಪ್ಲೀಟ್ ಮಾಡಿಬಿಟ್ಟೇನೆ ಹೋಗೋಣ. ಮತ್ತು ಇದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಹೇಗೆ ಇದ್ರು ಮನೆ ಕಸ ಎಲ್ಲ ಗುಡ್ಸೋಕ್ಕಿದೆಯಲ್ಲ. ಶಿರ್ಡಿಗೆ ಹೋಗಿದ್ದೆ. ಶಿರ್ಡಿಯಿಂದ ನಾನು ಸಾಯಿಬಾಬನ ಕರ್ಕೊಂಡು ಬಂದ್ಬಿಟ್ಟಿದ್ದೀನಿ ನಮ್ಮ ಮನೆಗೆ. ಅವ್ರನ್ನ ಕೂರಿಸ್ಕೊಳ್ಳೋದಕ್ಕಾಗಿಲ್ಲ ಸರಿಯಾದ ಜಾಗದಲ್ಲಿ, ಯಾಕಂದರೆ ತೊಗೊಂಡು ಬಂದ್ಮೇಲೆ ನೆಕ್ಸ್ಟು ಇಡಬೇಕು ಅಂತ ಅಂದ್ಕೊಂಡೆ, ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು ಅಂತ. ಸಣ್ಣ ಪುಟ್ಟ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ತುಂಬ ಜರ್ನಿ ಮಾಡಿ ಬಂದಿದ್ವಲ್ಲ, ಹಾಗಾಗಿ ಅದು ಕೂಡ ಬ್ಯಾಲೆನ್ಸ್ ಆಯಿತು. ಅದನ್ನು ಕೂಡ ಮಾಡಿ ಮುಗಿಸ್ಕೊತೀನಿ. ಬ್ಯಾಲೆನ್ಸ್ ಇದ್ದಿದ್ದು ಬ್ಲೌಸ್ನ ಸ್ಟಿಚ್ ಮಾಡಿ ಮುಗಿಸಿ ಬಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಾಪ್ ಮಾಡಿಕೊಂಡು ದೇವ್ರ ಮನೆನ ಕ್ಲೀನ್ ಮಾಡೋದಕ್ಕಂತ ಅಂದ್ಬಿಟ್ಟು ಬಂದೆ. ಶಿರಡಿಯಿಂದ ಶಿರಡಿ ಬಾಬನ ವಿಗ್ರಹ ಮತ್ತು ಅದರದ್ದು ಪೀಠನ ತೊಗೊಂಡು ಬಂದೆ. ಪೀಠ ಅಂತೂ ನನಗೆ ತುಂಬಾ ಖುಷಿಯಾಯಿತು. ತುಂಬ ತೂಕವಾಗಿದೆ, ಹಾಗೆಯೇ ನೋಡೋದಕ್ಕೂ ತುಂಬ ಪ್ರೀಮಿಯಮಾಗಿ ಕಾಣಿಸುತ್ತೆ. ಎಲ್ಲ ವರ್ಕ್ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಇದೇ ಟೇಬಲ್ಗೆ ನನಗೆ ಗ್ರೀನ್ ಮ್ಯಾಟ್ ಬೇಕಾಗಿರೋದು, ಬಟ್ ಇಲ್ಲೆಲ್ಲೂ ಸುತ್ತಮುತ್ತ ಅವೈಲೇಬಲ್ ಇಲ್ಲ. ಬೇರೆ ಕಡೆಯಿಂದ ತೊಗೊಂಡು ಬಂದು ನಾನು ಇಟ್ಕೊಳ್ಬೇಕು. ಅಲ್ಲಿಂದನೇ ಬರ್ತಾ ಈ ಬಟ್ಟೆನ ತೊಗೊಂಡು ಬಂದೆ ಇವ್ರಿಗೆ. ಬಟ್ ಇದು ತುಂಬ ಚಿಕ್ಕದಾಯ್ತು. ಅವರು ಈ ಸೈಜಕ್ಕೆ ಇದೇ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಕೊಟ್ಟರು. ಬಟ್ ಏನೋ ನೋಡಿ, ಹಾಕೋದಕ್ಕಾಗ್ತಾ ಇಲ್ಲ ಕರೆಕ್ಟಾಗಿ. ನಮ್ಮನೆಗೆ ಬಂದ ಶಿರಡಿ ಸಾಯಿನಾಥರು ಹೇಗೆ ಕಾಣ್ತಾ ಇದ್ದಾರೆ ನೋಡಿ. ಇಲ್ಲಿ ಇನ್ನೂ ಗಂಧ ಎಲ್ಲ ಹಚ್ಚಬೇಕು. ಓಂ ಸತ್ಯಸಾಯಿನಾಥಾಯ ನಮಃ. ಕುಲದೇವ ಶ್ರೀ ಕಾಲಭೈರವೇಶ್ವರಾಯ ನಮಃ. ಶ್ರೀ ಲಕ್ಷ್ಮೀದೇವಿಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಸತ್ಯಸಾಯಿನಾಥಾಯ ನಮಃ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ಸದಾ ನಿಂಬವೃಕ್ಷಸ್ಯ ಮೂಲಾದಿವಾಸಸುಧಶ್ರಾವಣಿಂ ತಿಕ್ತಂ ಪೆಪ್ರಯಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರು ಸಾಯಿನಾಥಂ.
ಇನ್ನು ಇದೇನಿದೆ ಅಲ್ಲೇ ಪ್ರಸಾದನ ಕೊಟ್ಟಿದ್ದರು. ಇದಕ್ಕೆಲ್ಲ ಏನು ದುಡ್ಡು ಇಸ್ಕೊಳ್ಳಲ್ಲ, ಬೇರೆ ಕಡೆ ಎಲ್ಲ ಆದರೆ ಪ್ರಸಾದಕ್ಕೂ ದುಡ್ಡು ಅಂತ ತಗೊತಾರೆ, ಇದಕ್ಕೇನು ದುಡ್ಡಿಲ್ಲ. ಇದು ಮಂಜು ಓಪನ್ ಮಾಡಿಬಿಟ್ಟಿದ್ರು, ಇರುವೆ ಮುತ್ತುತ್ತೆ ಅಂದ್ಬಿಟ್ಟು ಲವಂಗನ ಹಾಕಿಟ್ಟಿದ್ದೆ. ಈ ಥರ ಇರುವೆ ಮುತ್ತುತ್ತೆ ಸ್ವೀಟ್ಗೆ ಅಥವಾ ಪ್ರಸಾದಕ್ಕೆ ಅಂದರೆ ಲವಂಗ ಹಾಕಿಟ್ರೆ ಇರುವೆ ಮುತ್ತಲ್ಲ. ನೋಡಿ, ಒಂದೇ ಒಂದು ಇರುವೆ ಕೂಡ ಇಲ್ಲ. ಇಲ್ಲದಿದ್ದರೆ ಇಲ್ಲೆಲ್ಲ ತುಂಬೋಗ್ಬಿಟ್ಟಿರ್ತಿತ್ತು. ಮತ್ತು ಅಲ್ಲಿದ್ದೇನೆ ಭಸ್ಮ ಕೂಡ ಕೊಟ್ಟಿದ್ದರು ಸಾಯಿನಾಥರದು, ಅದು ಕೂಡ ಇಲ್ಲೇ ಇಡ್ತಾ ಇದ್ದೀನಿ ನಾನು.
ಗುರುಗಳಿಗೆ ಅರ್ಶಿನ ಕುಂಕುಮನ ಹಚ್ಚಬಾರ್ದು, ಬರೀ ಗಂಧ ಮಾತ್ರನೇ ಹಚ್ಚಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಗಂಧನ ಹಚ್ಕೊತಾ ಇದ್ದೀನಿ.
ಓಂ ಸತ್ಯ ಸಾಯಿನಾಥಾಯ.
ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಬೇಕಾಗಿದ್ದು ಹೂವು ತುಳಸಿ ಎಲ್ಲ ಕುಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ತುಳಸಿ ಮಾಲೆ ಮಾಡೋದಕ್ಕೆ ಇವತ್ತು ಏಕಾದಶಿ ಆಗಿದ್ದರಿಂದ ತುಂಬ ಡೆಕೋರೇಷನ್ ಅಂತ ಏನು ಮಾಡೋ ಹಾಗಿಲ್ಲ.
ಅಲ್ಲೇ ಸುಸ್ತು ಮಾಡ್ತಾರಾ? ಗಾಯ್ಸ್, ನಿಮ್ಗೆ ಇನ್ನೊಂದು ಹೂವು ತೋರಿಸ್ಬೇಕು ಬನ್ನಿ. ಇವತ್ತು ಕೂಡ ಅರಳ್ಬಿಟ್ಟಿದ್ದಾವೆ ಎರಡು.
ಇಲ್ಲ, ಅದೇನೋ ಬಟ್ಟೆ ಅಷ್ಟೊಂದು ಚಿಕ್ಕ ತಂದಿದ್ಯಾ? ಶಿರಡಿ ಸಾಯಿಬಾಬಾ ಬಟ್ಟೆ.
ಅವ್ರು ಹೇಳಿದ್ರು ಈ ಥರದ ವಿಗ್ರಹ ನನ್ನ ಹತ್ರ ಇರೋದು, ಇದಕ್ಕೆ ಯಾವ ಥರ ಬಟ್ಟೆ ಅಂತ ಅಂದ್ಬಿಟ್ಟು ಇನ್ನೂ ಚಿಕ್ಕದು ಕೊಟ್ಟಿದ್ರು. ನಾನು ಪರವಾಗಿಲ್ಲ ಇನ್ನೊಂಚೂರು ದೊಡ್ಡ ಸೈಜ್ ಕೊಡಿ ಅಂತ ಕೇಳಿದ್ದು.
ಇದಕ್ಕಿಂತ ದೊಡ್ಡದಿತ್ತಿಲ್ವಾ?
ಇದಕ್ಕಿಂತ ಇನ್ನೂ ತುಂಬ ದೊಡ್ಡ ಸೈಜ್ ಇದ್ದಿದ್ದು.
ಸ್ವಲ್ಪ ಸ್ಟ್ರೈಟ್ ಮಾಡಿ ಹಾಕು, ಹಿಂಗೆ ಕಾಣುತ್ತೆ.
ಹಿಂಗಾಗೈತಾ? ಅದು ಹೆಂಗೆ ಹಾಕಿದ್ರು ಹಂಗೆ ಆಗ್ತಿದೆ. ಅವರು ಅದಕ್ಕಿಂತನೂ ಚಿಕ್ಕದು ಕೊಟ್ಟಿದ್ರು.
ನನಗೆ ಈ ಥರ ಈ ಹೂಗಳು ನೋಡಿದಾಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಯಪ್ಪ.
ಎರಡು ಕಲರು ಇದ್ರದೊಳಗಡೆಗೆ ಇನ್ನೂ ಸುಮಾರು ಕಲರ್ ತಂದು ಹಾಕ್ಬೇಕು ಅಂತ ಆಸೆ ಇದೆ.
ಪೀಠದಲ್ಲಿ ಆ ಛತ್ರಿ ಇರೋದ್ರಿಂದ ಆ ರೀತಿ ಹೂವನ್ನೆಲ್ಲ ಮುಡ್ಸೋದಕ್ಕೆ ಸ್ವಲ್ಪ ಸ್ಟ್ರಗಲ್ ಅಂತ ಅನಿಸುತ್ತೆ. ಅದರ್ವೈಸ್ ತುಂಬಾ ಬ್ಯೂಟಿಫುಲ್ಲಾಗಿ ತುಂಬಾ ಚೆನ್ನಾಗಿದೆ. ಕೆಳಗಡೆ ಒಂದು ಗ್ರೀನ್ ಮ್ಯಾಟ್ ಬಂದ್ರಂತೂ ಸಖತ್ತಾಗಿರುತ್ತೆ. ಆದಷ್ಟು ಬೇಗ ತಂದಿಟ್ಕೊತೀನಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿರ್ವಿನಾಶಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ.
ಧೂಪನ ಹಾಕಿ ಹಾಗೆಯೇ ಧೂಪನ ಕೂಡ ಆಚೆಗೂ ಕೂಡ ತೊಗೊಂಡೋಗ್ಬಿಟ್ಟು ತೊಗೊಂಡು ಬಂದಿಡ್ತೀನಿ. ಅಂದರೆ ಮನೆಗೆಲ್ಲ ಧೂಪದ ಘಮ ಆಗುತ್ತೆ. ಹಾಗಾಗಿ ಒಂದು ನೆಗೆಟಿವಿಟಿ ಅನ್ನೋದು ಏನಿದ್ರೂ ಕೂಡ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಮನೆಗೆಲ್ಲ ಒಂದೊಂದು ಸಲ ತೋರಿಸ್ತೀನಿ, ಇಲ್ಲದಿದ್ದರೆ ಗಂಧದ ಕಡ್ಡಿ ತೊಗೊಂಡು ಆಚೆ ಹೋದಾಗ ಆಚೆಗೂ ಕೂಡ ತೊಗೊಂಡೋಗಿ ತೋರಿಸ್ಕೊಂಡು ಬರ್ತೀನಿ. ನನ್ನ ಇವತ್ತಿನ ಪೂಜೆ ಗುರುವಾರದ್ದು ಮುಗ್ದಿದೆ. ಹಾಗೆಯೇ ತಿಂಡಿಗೆ ಅತ್ತೆ ಮನೆಯಿಂದ ಮಾವಿನಕಾಯ್ದು ಚಿತ್ರಾನ್ನದ ಹುಳಿ ಮಾಡಿಕೊಟ್ಟು ಕಳಿಸಿದ್ರು ಗೊಜ್ಜನ್ನ, ಅದನ್ನೇ ಹಾಕಿ ಮಾವಿನಕಾಯಿ ಚಿತ್ರಾನ್ನನ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಮಂಜು ಕೂಡ ಅಷ್ಟರಲ್ಲಿ ಅವ್ರದ್ದು ಏನೇನು ಕೆಲಸಗಳಿತ್ತೆಲ್ಲ ಮುಗಿಸ್ಕೊಂಡು ಬಂದರು. ಇಬ್ಬರು ಸೇರಿ ತಿಂಡಿನ ತಿಂದ್ವಿ.
ಅಂದರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆ.
ಇವತ್ತಿನ ಸ್ಮೂದಿಗೆ ನಾನು ಬಾಳೆಹಣ್ಣು ಹಾಗೆಯೇ ಸ್ವಲ್ಪ ಆ್ಯಪಲ್ನ ಹಾಕ್ಬಿಟ್ಟು ಸ್ಮೂದಿಯನ್ನು ರೆಡಿ ಮಾಡ್ಕೊಂಡು ಕುಡ್ದೆ. ಇವತ್ತು ವೆಜ್ ಆಗಿರೋದ್ರಿಂದ ಮಧ್ಯಾಹ್ನದ ಊಟಕ್ಕೆ ಸೊಪ್ಪು ಕೂಡ ಕುಯ್ಕೊಂಡು ಬಂದಿದ್ನಲ್ಲ ಅಕ್ಕನ ಮನೆಯಿಂದ, ಅದನ್ನು ಕೂಡ ಸೊಪ್ಪಿನ ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ.
ಏಲಕ್ಕಿ ಬಾಳೆ ಬೇಡ.
ಹಾಳಾಯ್ತು ಅಂತ ದಿವಸ.
ಇಲ್ಲ, ಫ್ರಿಜ್ಜಲ್ಲಿ ಆರಾಮ್ಸೆ ಕೂತೈತೆ ತಂಪಾಗಿ. ಕೂರಿಸ್ಬಿಟ್ಟಿದ್ದೀನಿ. ತೆಗೆದು ನೋಡಿದೆ, ಹಾಳಾಗಿದೆಯಾ ಏನಾದರೂ, ಕಲರೆಲ್ಲ ಬಂದು ಬ್ಲ್ಯಾಕ್ ಆಗಿದೆಯಾ ಅಂತ. ಏನೂ ಆಗಿಲ್ಲ. ಆ್ಯಂಡ್ ಗೌಡ್ರೆ, ಇದಕ್ಕೆ ಬೆಲ್ಲ ತುಪ್ಪ ಒಂದು ಕೊಡಿ ಸ್ವಲ್ಪ.
ಬೆಲ್ಲ ಸ್ವೀಟ್ ಇದೆ ಅದು.
ಇದೇ ಸ್ವೀಟ್ ಸಾಕಾ? ಬೆಲ್ಲ ಹಾಕಿದ್ರೇ ದೇವಸ್ಥಾನ ಥರ ಸ್ಮೆಲ್. ಬಾಳೆಹಣ್ಣೆಲ್ಲ ಹಾಳಾಗ್ತಾ ಇರ್ತೈತಲ್ಲ, ಸೊ ಊಟ ಆದಮೇಲೆ ತಿಂದರೆ ಒಂದೊಂದು ಅಂತ ತಿಂತೀವಿ, ಜಾಸ್ತಿ ತಿನ್ನಲ್ಲ. ಅದೇ ರಸಾಯನ ಅಂತ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕೊಂಡು ತಿಂತೀವಿ, ಖಾಲಿ ಆಗೋದು ಗೊತ್ತೇ ಆಗಲ್ಲ. ಅದಕ್ಕೋಸ್ಕರ ಹಾಳಾಗ್ತಾ ಇರೋ ಅಂಥದ್ದನ್ನೆಲ್ಲ ತೆಗೆದ್ಬಿಟ್ಟು ನಂಗೆ ಸಾಧು ಕೋಕಿಲನೇ ನೆನಪಾಗೋದು ಕಣ್ರಿ. ಏನು ತೋರ್ಸಿದ್ರಿ? ಬಂದು ತೋರಿಸಿ ನೋಡೋಣ. ಹಂಗೆಲ್ಲ ತೋರ್ಸಂಗಿಲ್ಲ ಗೊತ್ತಾ?
ಅದು ತೋರ್ಸದ.
ನಂಗೆ ಗೊತ್ತು ನಂಗೆ ತೋರ್ಸಿದ್ರಿ ಅಂತ. ಅದಕ್ಕೋಸ್ಕರ ರಸಾಯನನ ಕೂಡ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿದ್ದೀನಿ. ಓಪನ್ ಮಾಡಕ್ ಬರಲ್ಲ ಏನಿಲ್ಲ. ನಿಮ್ಮ ಅಜ್ಜಿ ಅಂತೆ.
ಅಲ್ಲ, ನೀರು ಹೋಗ್ಬಿಡುತ್ತೆ ಅಂತ ಈ ಕಪ್ಪು ಥರ ಇದೆಯಾ?
ಕಪ್ಪು ತರಿ. Thank you. ತೋರ್ಸಂಗಿಲ್ಲ.
ಏನ?
ಮಚ್ಚ ಗಿಚ್ಚೆಲ್ಲ ತೋರ್ಸಂಗಿಲ್ಲ ಹಂಗೆ ಗೊತ್ತಾ? ಯಾರದು ರಜತ್ನು ವಿನಯ್ನು ತೆಗೆದು ಜೈಲ್ಗೆ ಹಾಕಿದ್ ಕಣ್ಣಿಗೆ ಕಂಡಿಲ್ಲ.
ಅದು ರೋಡಲ್ಲಿ ರೋಡಲ್ಲಿ ಓಡಾಡಿ.
ತೋರಿಸ್ಬಿಟ್ಟು ಇಷ್ಟೇ ಕೊಡೋದು ಅನ್ನನ ಅನ್ನೋ ಥರ ಆಗ್ತಾಯಿದ್ದೀರಲ್ಲ.
ತಿನ್ನು ತಿನ್ನು, ಚೆನ್ನಾಗಿ ತಿನ್ನು ತಿನ್ನು.
ಬೇಡ, ಸಾಕು.
ತಿನ್ನು. ತಿನ್ನು ತಿನ್ನು, ಇನ್ನೂ ಸ್ವಲ್ಪ ತಿನ್ನು.
ಹಾಕಿ, ಇನ್ನೂ ಸ್ವಲ್ಪ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಖಾಲಿನೇ ಆಗೈತೆ.
ಖಾಲಿನಾಗೋಯ್ತು. ಅನ್ನ ಖಾಲಿ ಸರ್. ಸಾಧು ಕಾಮಿಡಿ ಸುಮ್ಮನೆ.
ಸಾಧು ಕೋಕಿಲ. ನನ್ನ ಮಧ್ಯಾಹ್ನದ ಊಟ ರೆಡಿಯಾಗಿದೆ.
ಅಲ್ಲೊಂದು
ಗೇಮ್ ಆಡ್ತಾರಲ್ಲ ಹಂಗಿದೆ, ಹಿಂಗೆ ಹಿಂಗೆ ಹಿಂಗೆ.
ಹಾಗೇ ಊರಲ್ಲಿ ಗೃಹ ಪ್ರವೇಶ ಇದ್ದಿದ್ದರಿಂದ ಇದಿಷ್ಟೆಲ್ಲ ಕೆಲಸನ ಮಾಡಿಕೊಂಡು ಸಂಜೆ ಆಗೋತ್ತಿಗೆ ಊರಿಗೆ ಬಂದ್ವಿ.
ಯಾರ ನೀವೆಲ್ಲ? ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದ್ರ? ಹಾಯ್ ಹಾಯ್.
ಆಡಿ ಮಕ್ಕಳ.
ಅತ್ತೆ ಗೊತ್ತಲ್ಲ. ಈಗ ಬಂದು ಎಲ್ಲ ಇಲ್ಲೇ ಇದ್ದೀರಾ?
ಇಲ್ಲಿಗೇನಾ? ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ.
ಅಲ್ಲಿ ಹತ್ಬಿಟ್ಟು ನಿನ್.
ಗೃಹ ಪ್ರವೇಶದ ಮನೆಯಂತೂ ಲೈಟಿಂಗ್ಸ್ ಮತ್ತು ಫ್ಲವರ್ಸಿಂದ ಅಂತೂ ಜಗಮಗ ಅಂತ ಹೊಳೀತಾ ಇತ್ತು. ತುಂಬಾ ಬ್ಯೂಟಿಫುಲ್ ಆಗಿತ್ತು.
ಯಾರಾದ್ರು ಒಬ್ರು ಬೇಕು.
ಇಲ್ಲಿರೋಕೆ ನಿಲ್ತಾ ಇಲ್ಲ.
ಜಸ್ಟ್ ಕವರ್ ತೆಗೆದ್ರೆ ಆಯ್ತು, ತೆಗಿಲ್ಲ.
ಶೃಂಗು, ಇದು ಚಿಕ್ಕಪ್ಪ ಅವ್ರ ಮನೇಲಿ ಇಷ್ಟು ಚೆನ್ನಾಗಿ ಮಾಡ್ಸಿರ್ಲಿಲ್ಲ ಅಲ್ಲ?
ಇಲ್ಲಿ ಬಂದಿದ್ದೀರಲ್ಲ, ಅಕ್ಕ ತಂಗಿ ಎತ್ತಿ, ನಾನು ತೆಗಿತೀನಿ.
ಹಾ,
ಅಕ್ಕ ತಂಗಿ ಎತ್ತಿ, ನಾನು ಎಳಿತೀನಿ ಕೆಳಗಡೆ ಅಂತ.
ಯೋ, ಇದು ವಿಡಿಯೋ ಮಾಡ್ಕೊಂಡೆ, ಸಖತ್ತಾಗಿದೆ. ಮಿರರಲ್ಲಿ ನೋಡ್ತಾ ಇದ್ದೀನಿ ನಾನು. ನಾನು ಕರೆಕ್ಟಾಗಿ ಈಗ ತಾನೇ ಮಂಜುನ ನೆನ್ಸ್ಕೊಂಡಿದ್ದು, ವಿಡಿಯೋಗ್ರಾಫರ್ ಒಳಗಡೆನೆ ಬರ್ಲಿಲ್ವಲ್ಲ ಅಂತ.
ಸರ್, ಇದು ಹೂ ಕಟ್ತಾ ಇದೆ.
ಹೂವ ಹಾ, ಏನ್ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಜಸ್ಟ್ ಕದ್ದೆತ್ತಿದೆ ಕರೆಕ್ಟಾಗಿ ಬಂದ್ರು. ನಾನೇ ಕಟ್ಟಿದ್ದಿದ್ದೆಲ್ಲ, ನಾನೇ ಕಟ್ಟಿದ್ದು.
ಎಲ್ಲ ತೋರಿಸಿ, ಮನೆ ಓನರ್ ತೋರಿಸಿಲ್ಲ ಅಂದ್ರೆ.
ಮನೆ ಓನರ್ ಇವ್ರೇನೆ. ಮಗ ತೋರಿಸ್ತೀನಿ ನಿಂತ್ಕೊಂಡ್ರೆ ಹೆಂಗೆ? ಮನೆ ಓನರು ಅಲ್ಲ, ವಿಡಿಯೋಗ್ರಾಫರ್ ಲೈಟ್ ಜಗ ಮಗ ಮಗ ಅಂತಿತ್ತು.
ಬೆಳಗ್ಗೆ ಆಗೋತ್ತಿಗೆ ಈ ಮಂಡಲದೊಳಗಡೆ ಮೂಲೆ ಮೂಲೆಗೆಲ್ಲ ಕಳಸಗಳನ್ನ ಇಟ್ಟಿದ್ರು. ಹಾಗೆಯೇ ಅವ್ರನ್ನ ಇದು ಏನಂತ ಕೇಳಿದ್ದಕ್ಕೆ ಲಕ್ಷ್ಮೀ ವೆಂಕಟೇಶ್ವರದು ಮಂಡಲ ಅಂತ ಹೇಳಿದ್ರು. ಯಾವ್ಯಾವ ಥರದ ಪೂಜೆ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ತುಂಬ ಥರ ಎಲ್ಲ ಥರ ವೆರೈಟೀಸ್ ಆಫ್ ಪೂಜೆಸ್ ನಡೀತಿಲ್ಲಿ.
ಸ್ವಲ್ಪ ಸ್ವಲ್ಪ ಅನ್ನ ಇಕ್ಕಿಸ್ಕೊಳ್ಳಿ.
ಹಾಕಿಸ್ಕೊಂತೀನಿ, ಹಾಕಿಸ್ಕೊಳ್ಳಲ್ಲ.
ಇನ್ನು ಖಾಲಿನೇ ಆಗಿಲ್ಲ.
ಬಜ್ಜಿ ಇವಾಗ ಹಾಕ್ಸ್ಕೊಂಡಿರೋದು.
ಇನ್ನೂ ಸ್ವಲ್ಪ ಅನ್ನ ಇಕ್ಕಿಸ್ಕೊಳ್ಳಿ.
ಹಾಕಿಸ್ಕೋಬೇಕಿನ್ನೂ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಅನ್ನ ಹಾಕಿ. ಹೇಳಲ್ಲ ಎಮ್ಮಿ ಅಂತೇಳು, ಸೂಪರ್ ಹೇಳಿಂಗೆ.
ಹಂಗಲ್ಲ, ಎನರ್ಜಿಯಿಂದ ಹೇಳ್ಬೇಕು ಎಮ್ಮಿ ಅಂತ.
ಏ ಎಮ್ಮಿ ಅಂತೇಳು. ನೋಡಿಲ್ಲಿ ನಾನು ಏ ಯಮ್ಮಿ ನೀನ್ ಹೇಳು.
ಏನು ಕೇಳಿಸ್ಲಿಲ್ಲ, ಸ್ವಲ್ಪ ಜೋರಾಗಿ.
ಎಮ್ಮಿ ಜೋರು ಹೇಳು.
ಏ ಎಮ್ಮೆ ಅಂದಂಗಿತ್ತು.
ಏ ಎಮ್ಮಿ.
ಕೈಗೆ ಕಂಕಣ ಕಟ್ಕೊಡಿ, ಕೇಳ್ತಿದ್ದಾಳೆ.
ಗೃಹ ಪ್ರವೇಶಾರ್ಥಂ ಶ್ರೀ ಮನೆ ದೇವತಾ ಉದ್ದೇಶ ಸೂಕ್ತಂ ಪೂರ್ವಾನುಗ್ರಹ ಬಾಳೆಹಣ್ಣು ಹಾಕಿ ನವಗ್ರಹ ಪೂಜೆ ವಾಸಂತು ಶುಕ್ರಗ್ರಹಾಡಿತ್ತ ವರಪರಾಧಾನ್ಯಂ ಪೂಜಾಂ ಕರಿಷ್ಯೆ. ಓಕೆ ಓಕೆ ಜೊತೆ ವಾಸಂತೋ ಮಮ ಶನೇಶ್ವರ ದೇವತಾ ನಮಃ. ತಿಲಾದಾನಂ ಪೂಜಾಂ ಶ್ರೀ ಶನೇಶ್ವರ ಮಾವಾಯಾಮಿ ಸ್ಥಾಪಯಾಮಿ. ಧ್ಯಾನಾಂಜನಂ ಸಮರ್ಪಯಾಮಿ ಆವಾಹಯಾಮಿ. ಹರಿದ್ರಾ ಕುಂಕುಮ ಚೂರ್ಣಂ ಓಂ ಬೃಹಸ್ಪತೇ ನಮಃ.
ಮನೆ ದೇವತಾ ನಮಃ. ಓಂ ಅಗ್ನಿಯೇ ನಮಃ. ಓಂ ಯಮಾಯ ನಮಃ. ನೈಋತ್ಯಾಯ ನಮಃ. ವರುಣಾಯ ನಮಃ. ದಕ್ಷಿಣಾಯ ನಮಃ. ಏಕದಂತಾಯ ನಮಃ. ಕಪಿಲಾಯ ನಮಃ. ಗಜಕರ್ಣಾಯ ನಮಃ. ನಮಃ. ಮೂಷಿಕವರ ಸಿದ್ಧಿವಿನಾಯಕ ಪೂಜಾ ಮೌದಾಯ ಸ್ವಾಹ. ಬುಧಾಯ ನಮಃ. ವಾಸ್ತು ದೋಷ ನಿವಾರಣಂ ಪೂಜಾ ವಿಧಿಷ್ಠ ಗುರುತಮೆ. ಓಂ ಬೃಹಸ್ಪತಿ ಸ್ವಾಹ. ಓಂ ಬೃಹಸ್ಪತಿ ನಮಃ. ಅನಂತರೇ ವಸಸ್ತೋ ಇಷ್ಟಪದಾರ್ಥಂ ಪೂರ್ವಾನುಗ್ರಹಾಮರಸ್ತ್ವಂ ಗುರುಕೋತಿಮಹಿ.
ಖುಷಿ ಆಯ್ತಾ ಈಗ?
ಓಂ ಹಿರಣ್ಯಪತ್ರಂ ಪೂರ್ವಜ
ಮೇಲೆ.
ಕೂತಿದ್ದಂಥ ಸ್ಥಳದಲ್ಲಿ ಬಿಟ್ಟು ಹೊರಟೋಗ್ಬಿಡ್ತಾರೆ. ಹೊರಟೋದ ತಕ್ಷಣ ಆ ರಾಜಭಟ್ರು ಓಡಿ ಬಂದು, ಆಗ ರಾಜಭಟ್ರು ವರ್ತಕರ ಬಳಿ ಬಂದ ಆ ರಾಜನನ್ನು ಕಂಡು ವಿಶ್ರಾಂತಿ ತಗೋತಾ ಇದ್ದಂತೆ. ಆ ದೊಡ್ಡದ ಆಲ್ಮರದಲ್ವಾ, ಅದಕ್ಕೆ ಈ ಕಡೆ ಕೂತಿದ್ದಂತೆ. ಆ ಕಡೆ ದನ ಕಾಯುವ ಹುಡುಗರೆಲ್ಲ. ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಸಪ್ತಗಿರಿ ಮಧ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಓಂ ಮಹಾಗಣಪತೇ ನಮಃ.
ಅಷ್ಟಲಕ್ಷ್ಮೀ ನಮಃ.
ಓಂ ಅಷ್ಟಲಕ್ಷ್ಮಿಯೇ ನಮಃ.
ಮಂಗಳಾರತಿ ಯಾವ ಕಡೆ ಕೊಡುವ?
ಇಲ್ಲಿ ನಮಸ್ಕಾರ ಮಾಡ್ಕೊಂತೀನಿ. ಯಾರಾಯ್ದ ಯಾರಾಯ್ದ ಕುಯ್ಯೋ ಅನ್ಕೊಂಡು ಐ ಗೊಂಬೆ.
ಓ ಅಂಜು ನೋಡಿಲ್ಲಿ ಆ ಕಡೆ ತಿರ್ಕೊಳ್ಳೋದ.
ನಾಚಿಕೆ ಆಗ್ಬಿಡ್ತು ಅಲ್ಲ ಅಂಜು, ನಾಚಿಕೆ ನಾಚಿಕೆ. ಅಲ್ಲಿ ಹಾಯ್ ಮಾಡ ಮಗನೇ, ಲವ್ ಹಾಯ್ ಮಾಡ, ಹಾಯ್ ಹಾಯ್, ಜಿಂಗಲಲ್ಲ ಜಿಂಗಲಲ್ಲ ಜಿಂಗಲಲ್ಲ. ಹಾಕಿ ಹಾಕಿ. ಗೊತ್ತು, ಅದು ಸರಿಯಾಗಿ ಬಾಯೊಳಗೆ ಹೋಗ್ತಾ ಇಲ್ಲ ಅಂತ ಅದಕ್ಕೆ ಬಂದಿರೋದು.
ನೀನು ಹೋಗು ಹೋಗು, ಓಡು ಓಡು ಓಡು.
ಡ್ಯಾನ್ಸ್ ಮಾಡು.
Thanks for watching my video.